ನಮ್ಮ ಅತ್ತೆ ಎಲ್ಲೋ ಹೋಗ್ತೀನಿ ಅಂತ ಹೋಯ್ತಪ್ಪ, ಇನ್ನೂ ಬರ್ಲಿಲ್ವಲ್ಲ, ಎಲ್ಲಿಗೆ ಹೋಯ್ತು? ಇವ್ರು ನೋಡಿದ್ರೆ ನಾನು ಬಿಡೋದೇ ಇಲ್ಲ, ಪಕಡ ಮಾಡು, ಬೋಂಡ ಮಾಡು, ಕರ್ಜಿಕಾಯಿ ಮಾಡು ಅಂತ ಹೇಳಿ ಅದು ಇದು ಮಾಡಕ್ ಹೇಳ್ತಾರೆ. ನಮ್ಮ ಅತ್ತೆ ನೋಡಿದ್ರೆ ಯಾತು ಮಾಡ್ಬೇಕು ಕೊಡ್ಬೇಡ ಅಂತ ನಮ್ಮ ಅತ್ತೆ ಹೇಳುತ್ತೆ. ಯಾರ ಮಾತು ಕೇಳೋಣ, ಯಾರ ಮಾತು ಬಿಡೋಣ? ಈಗ ಪಕಡ ಮಾಡಿದೀನಿ, ತಿಂತಾ ಕುಂತೇವ್ರಿ. ನಮ್ಮ ಅತ್ತೆ ಏನಾರ ಬಂದ್ರೆ ನನಗೆ ಮಕ್ಕುಗಿತೈತಿ, ಯಾಕೆ ಮಾಡ್ಕೊಡ್ತೀಯಾ ಅಂತಾನ. ಹಸ ತಂದು ಕೊಡಂಗಿಲ್ಲ, ಏನೂ ಇಲ್ಲ. ಹಸಗಳನ್ನ ತಂದು ಕೊಟ್ರೆ ಮೇಸಕ್ ಹೋಗ್ತಾ ಇಬ್ರು, ನನ್ನ ಗಂಡನೂ ಮಾಯನ ಗಂಡನೂ. ಅಮ್ಮ, ಆ ಜಾನಿನ ನಾವು ಪೊಲೀಸ್ಗೆ ಇಟ್ಕೊಡ್ಬೇಕಾಯ್ತು. ಹೊಸ ನಾಯಿ ಹೆಂಗ್ ಕಾಯ್ತಾನೋ ಏನೋ ಅವನು. ನಮ್ಮ ಅಣ್ಣ ಬೇರೆ, ಈ ಜಗ್ಗು ಬೇರೆ ಅವನ ಜೊತೆ ಸೇರ್ಕೊಂಡು ಬಾಬಾ ಬಾಬಾ ಅಂತ ಹೇಳಿ ಆಹಾ ಇಬ್ರು ಒಂಡ್ಕಂತಾರೆ ಯಾವಾಗ್ಲೂ. ಹಸ್ಗಳ್ನೇನ ಹೊಡ್ಕೊಂಡೋಗಿ ಯಾರಲ್ ತಕನ ಬಿಟ್ಟು ಅಥವಾ ಎಲ್ಲನ ಕಳೆದ್ಗಿಲ್ದ್ರೆ ಏನಮ್ಮ ಮಾಡ್ತೀಯಾ? ಹಂಗೆಲ್ಲ ಮಾಡಿದ್ರೆ ಏನಿಲ್ಲ, ಗಂಟೆ ಮುಟ್ಟೆ ಕಟ್ಟಿಸ್ತೀನಿ ಪೊಲೀಸ್ ಸ್ಟೇಷನ್ಗೆ. ಬಾ ಸುಮ್ಮನೆ. ಏಯ್ ಹರಿತಾ, ಎಲ್ಲೇ ಅವನು ಜಾನಿನೂ ನಿನ್ ಗಂಡನು ಎಲ್ಗೋದ್ರೆ? ಆಹಾ ಅತ್ತೆ ಒಳಗೆ ಅದು ಕೂತ್ಕೊಂಡಿದ್ದಾರೆ ಇಬ್ರು. ಯಾಕತ್ತೆ? ಅಲ್ಲ, ಹಸುಗಳ್ನ ತರಲ್ವ ನೀವು ಇನ್ನೂ ಅವ್ರಿಗೆ? ಹಸುಗಳ್ನ ತಂದು ಕೊಟ್ರೆ ಅವರು ಹೊಡ್ಕೊಂಡೋಗಿ ಮೇಯ್ಸ್ಕೊಂಬರ್ತಾರೆ, ಹಾಲು ಕರೆದು ಡೈರಿಗೆ ಹಾಕಿ ಬರ್ತಾರೆ. ಅವಾಗ ನೀವು ದುಡ್ಡು ಎಣಿಸ್ಕೋಬೋದು. ನೀವು ನೋಡ್ರಿ ಹಸುಗಳ್ನ ತರಂಗೇ ಇಲ್ಲ. ಅವ್ರ ಅದಕ್ಕೆ ಕುಕ್ಕೊಂಡು ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತಾರೆ. ನಾನು ಒಂದ್ ಇಟೆ ಕಡಲೆ ಹಿಟ್ಟಿತ್ತು, ಒಂದೆರಡು ಪಕೋಡ ಮಾಡಿದ್ದೆ, ತಿಂದು ಮನೆ ಕಂಬ್ತೀವಿ ಅಂತ ಹೇಳ್ತಿದ್ರಪ್ಪ ಇಬ್ರು ಮಾತಾಡ್ಕೊಂಡು. ಹೋಗ್ರಿ ಹೊಲ್ದ ಕಡೆಗೆಲ್ಲ ನಾವು ಅಡ್ಡಾಡ್ಕೊಂಬರ್ರಿ ಅಂದ್ರೆ ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಿದ್ರು. ಅಯ್ಯೋ ದೇವ್ರೇ, ಇಂಥ ನನ್ನ ಮಕ್ಕಳನ್ನ ಕಟ್ಕೊಂಡು ಏನಪ್ಪ ಮಾಡೋದು? ಮೊದ್ಲು ಕರಿ ಅವ್ರನ್ನ, ಹಸುಗಳನ್ನ ತಂದಿದ್ದೀನಿ. ಇವತ್ತಿಂದ ಹೊಡ್ಕೊಂಡೋಗಿ ನೋಡ್ಕೋಬೇಕು ಅವರು. ಅದಕ್ಕೆ ಮತ್ತೆ ಇಂಥ ಸೋಂಬೇರಿ ನನ್ನ ಮಕ್ಕಳಿಗೆ ಮನೆಯ ಕುಕ್ಕಮಕ್ ಜಾಸ್ತಿ ದಿನ ಬಿಡಬಾರ್ದು ಅಂತ ಸಾಲ ಸೋಲ ಮಾಡಿ ತಂದಿದ್ದೀನಿ. ಒಂದಿಷ್ಟು ಬ್ಯಾಂಕ್ನಾಗ ಲೋನನ್ನು ಮಾಡ್ತಿದ್ದೀನಿ, ನಮ್ಮ ಹೊಲನೂ ಆಡ ಇಕ್ಕಿ ತಂದಿದ್ದೀನಿ. ಅದನ್ನೆಲ್ಲ ತೀರಿಸ್ಬೇಕು ಅವರು. ಕರಿ ಅವ್ರನ್ನ, ಪಕಡ ಅಂತೆ ಪಕಡ. ಆಯ್ತತ್ತೆ, ಕರಿತೀನಿ. ರೀ ರೀ ಅಣ್ಣ, ಜಾನಿ ಅಣ್ಣ ಬನ್ನಿ ಇಲ್ಲಿ, ಅತ್ತೇನು ಮಾಯನು ಬಂದಿದ್ದಾರೆ, ಬರ್ರಿ ಜಲ್ದಿ. ಅಣ್ಣ ಅಂತೆ ಅಣ್ಣ, ಅವನು ಯಾವ ಸೀಮೆ ಅಣ್ಣನೇ ನಿನಗೆ? ಓ ಮಾಯಾ, ನಿನಗಂಡ ನನಗೆ ಅಣ್ಣ ಇದ್ದಂಗೆ ತಾನೆ, ನನಗಂಡ ನಿನಗೆ ಅಣ್ಣ ತಾನೆ. ಬಿಡು, ಅಣ್ಣ ಅಂತ ಮರ್ಯಾದೆ ಕೊಟ್ಟು ಕರಿಬೇಕು ತಾನೆ. ನೀನೇ ಮರ್ಯಾದೆ ಕೊಡ್ಲಿಲ್ಲ ಅಂತಂದ್ರೆ ಗಂಡಗೆ ಬೇರೆಯವ್ರ ಮರ್ಯಾದೆ ಕೊಡ್ತಾರಾ? ಸುಮ್ಮನೆ ಇರು, ಹಂಗೆಲ್ಲ ಬಿಟ್ಕೊಡ್ಬಾರ್ದು ಗಂಡನ. ಥೂ, ಗಂಡ ಅಂತೆ ಗಂಡ, ಅವನಜ್ಜಿ ಪಿಂಡ. ಅಮ್ಮ, ಅವ್ನು ನೋಡಿದ್ರೆ ನನಗೆ ಮೈಯೆಲ್ಲ ಉರಿತೈತಿ. ನೀನು ಅವನ್ನ ಇಲ್ಲಿ ಕರ್ಕೊಂಬಂದಮ್ಮ, ಏನೋ ದೊಡ್ಡದಾಗಿ ದುಡಿತಾನೆ, ಕೊಡ್ತಾನೆ ದುಡ್ಡ ದುಡ್ಡು ದುಡ್ದು ಅಂತಾನೆ. ಆಗ ಅವನ ಯಾವನ್ ಬ್ರೋಕರ್ ಮಾತು ಕೇಳಿ ನನಗೇನ ಯಾಕೋ ಇವನು ಜೈಲ್ನಾಗಿರೋದೇ ಒಳ್ಳೇದು ಅಂತ ಅನ್ಸುತ್ತೆ. ಸುಮ್ಮನಿರು, ಈಗ ಹಸ ತಂದಿದೀವಲ್ಲ, ಈಗ ಚೆನ್ನಾಗಿ ಹಸುಗಳನ್ನ ಕಾದು ಆ ಡೈರಿಗೆ ಹಾಕಿ ದುಡಿತಾರೆ. ಈಗ ಸಿದ್ದನು ನಂದಿನೂ ಹಸುಗಳನ್ನ ಹಸ ತಂದೆ ತಾನೆ, ದುಡ್ದು ಬ್ಯಾಂಕ್ನಾಗಿರೋ ಲೋನ್ ಎಲ್ಲ ತೀರ್ಸಿ ಇವಾಗ ಸೈಟು ಪೈಟು ತಗೊಂಡಿರೋದು. ಹಂಗೇನೆ ಈ ಸೋಂಬೇರಿಗಳನ್ನು ಹಸ ಕಾದು ಹಾಲ್ ಕರ್ದು ಹಾಕ್ಲಿ, ದುಡ್ಡ ನಾವೇ ಎಣಿಸ್ಕೊಂಡು ನಾವು ಏನಾದ್ರೂ ಮಾಡೋಣ. ನಿನಗೆ ಯಾವ್ಯಾವ ಒಡವೆ ಬೇಕೋ ಸೈಟು ಅದೆಲ್ಲನ ಮಾಡ್ಕಮ್ಮನ. ನಾವು ಟೌನ್ನಾಗ ಇವನಾಗ ಒಂದ್ ಮನೆ ಕಟ್ಟಿರೆ ಬಾಡಿಗೆನಾದ್ರೂ ದುಡಿಯುತ್ತೆ. ಸುಮ್ನಿರಮ್ಮ, ಪೊಲೀಸ್ ಸ್ಟೇಷನ್ ಕೊಟ್ರೆ ಹೋಗಲ್ಲಿ ಬಿಟ್ಟಿ ಕುಳ್ ತಿನ್ಕೊಂಡು ಬಿದ್ದಿರ್ತಿದ್ದ. ಇಲ್ಲಿ ಚೆನ್ನಾಗಿ ಸಗಣಿ ಎತ್ತಿ ಹಸುಗಳನ್ನ ನೋಡ್ಕೊಂಡು ಕೆಲಸ ಮಾಡ್ಕೊಂಡಿರ್ಲಿ. ಸುಮ್ಮನಿರು. ಜಗ್ಗು ಜಗ್ಗು, ಕರಿಯಕ್ ಕೇಳ್ಸಲ್ವೇನ್ರು? ಬರೋ ಈಸಕ್ಕೆ ಇಬ್ರುನು.
ಚೆನ್ನಾಗಿ ನಿದ್ದು ಬಂದಿತ್ತಮ್ಮ. ಇವಮ್ಮ ಅಂತೂ ಏನಮ್ಮ ನಿಂದು ಕಾಟ? ನಾನು ನಮ್ಮ ಬಾವನು ಇನ್ನೇನು ಮನಿಕಬೇಕು ಇಬ್ರು ಅನ್ನೋ ಅಷ್ಟರಲ್ಲಿ ಜಗ್ಗು ಜಾನಿ ಅಂತ ಅರ್ಸ್ಕೊಂತೀರ. ಹಾಂ.
ಹೌದತ್ತೆ, ನನಗೂ ನಿದ್ದೆ ಎಳೀತೈತಂಗೇನೆ. ಎಲ್ಗೂ ಮನೆ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರಲ್ಲ. ಹೊಟ್ಟೆ ತುಂಬ ಉಂಡು ಮನೆ ಬಿಡೋಣ ಅನ್ಸುತ್ತೆ. ಹಾಂ.
ಹ್ಞೂ, ಅನ್ಸುತ್ತೆ ಅನ್ಸುತ್ತೆ ನಿಮ್ಮಿಬ್ರಿಗೂ ಸೋಂಬೇರಿಗಳಿಗೆ. ಹಾ, ತಿಂದು ಬಿತ್ಕೊಂಡ್ಬಿಡ್ರಿ. ಇವತ್ತಿಂದ ನಿಮಗೆ ಕೆಲಸ ಬಂದೈತಿ, ನಡೀತಾ ಇರ್ರಿ. ಹಾ, ಇಷ್ಟ್ ದಿನ ತಿಂದು ಬಿತ್ಕೊಂಡಿದ್ ಸಾಕು, ಇನ್ಮೇಲೆ ದುಡಿಯಕ್ ಕಲ್ತ್ಕೊಳ್ರಿ. ಹಸುಗಳ್ನ ತಂದಿದೀನಿ, 5 ಹಸುಗಳ್ನ. ಹಾ, ಈಗ ಇವತ್ತಿಂದ ನಾವನ್ನ ಮೇಸ ಕೊಡ್ಕೊಂಡೋಗಿ ಅಚ್ಚಕಡೆ ಮೇಸ್ಕೊಂಡ್ ಬರ್ಬೇಕು, ಹುಲ್ ತಂದು ಹಾಕ್ಬೇಕು, ಅವಕ್ಕೆ ಹಿಂಡಿ ಬೂಸ ಎಲ್ಲನ ಹಾಕ್ಬೇಕು. ಗೊತ್ತಾಯ್ತಾ ಹೇಳಿದ್ದು?
ಹಾಂ ಅತ್ತೆ, ಹಸುಗಳ್ನ ತಂದುಬಿಟ್ರಾ? ಅಯ್ಯಯ್ಯೋ ಅತ್ತೆ, ಈ ಸಾಲ ಗಿಲ ಮಾಡಿ ಯಾಕೆ ತರಕ್ಕೆ ಹೋದೆ? ತೀರಾ ಇನ್ನೊಂದು 2 ದಿವಸ ಬಿಟ್ಟೆ ತಗೊಂಬರ್ಬೋದಾಗಿತ್ತಲ್ಲ.
ಹ್ಮ್, ಬಿಟ್ಟೆ ತಂಬತ್ತಿದ್ದೆ. ಯಾಕೆ ನಿಮಗೆ ಬಿಟ್ಟಿ ಕೂಡ ಹಾಕೊಂಡು ಇಲ್ಲಿ ಮನೆಯಾಗ ಸಾಕಿ ಮುಂದಿರಕ? ನಡೀರಿ ನಡೀರಿ, ಬಾ ತೋರಿಸ್ತೀನಿ ಹಸುಗಳ ಎಲ್ಲಿದೆ ಅಂತ. ಅಲ್ಲಿ ಕೊಟ್ಟಿಗೆ ಐತಲ್ಲ ನಮ್ದು, ಅಲ್ಲಿ ಬಿಟ್ಟು ಬಂದಿದೀವಿ. ಇವತ್ತಿಂದ ಹೊಡ್ಕೊಂಡು ಹೋಗಿ ನಡೀರಿ. ಹಾ.
ಆ ಹೌದಾ ಅತ್ತೆ, ಇವತ್ತೇ ಹೊಡ್ಕೊಂಡು ಹೋಗ್ಬೇಕಾ? ನಾಳೆಯಿಂದ ಶುರು ಮಾಡೋಣ. ಇವತ್ತು ದಿನ ಚೆನ್ನಾಗಿಲ್ಲ ಅನ್ಸುತ್ತೆ ಅತ್ತೆ. ಹಾಂ, ಇವತ್ತೇ ಹೊಡ್ಕೊಂಬಂದು ಹಾಂ ಇವತ್ತೇನೆ ಮೇಯ್ಸಕ್ಕೆ ಹೊಡ್ಕೊಂಡು ಹೋಗ್ಬಾರ್ದು. ಹಾಂ.
ಏಯ್, ಸುಮ್ನೆ ಹೊಡ್ಕೊಂಡು ಹೋಗ್ರ. ಅಮ್ಮ, ಇವ್ರ ಮಾತು ಕೇಳಬೇಡ. ಅವೇನು ಉಪವಾಸ ಇರ್ಬೇಕೇನು ಇವತ್ತು ಹೊಡ್ಕೊಂಡ್ ಬಂದಿದೀವಿ ಅಂದ್ರೆ? ಅವ್ ಮೇಯದ್ ಬೇಡವಾ ಇವತ್ತು? ಸುಮ್ನೆ ಬತ್ತೀರೋ ಇಲ್ವೋ ಈಗ? ಬರೋ ಹೋಗೋಣ.
ನಡಿಯಪ್ಪ ಬಮೈದ, ಹೋಗೋಣ. ಹ್ಞೂ, ಅತ್ತೆ ಇಲ್ಲಾಂದರೆ ಸಿಟ್ಟು ಮಾಡ್ಕೊಂತಾರೆ.
ಸರಿ ಬಾಬಾ, ಬರ್ರಿ ಹೋಗೋಣ.
ಅದ್ ಹೆಂಗ ಸಾಕಾಯ್ತಾರೋ ಏನ್ ಕತ್ತಿ. 5 ಹಸ ಸೀಮೆ ಹಸ ತಂದಿದ್ದಾರೆ ನಮ್ಮ ಅತ್ತೆ ಲೋನ್ ಮಾಡಿಸಿ. ಇವ್ರು ಏನ್ ಮಾಡ್ತಾರೋ ಏನ್ ಕತ್ತಿಯೋ ಮನೆಗೆ. ಬಾವಾ ಬಾ ಮೈದ ಅಂತ ಹೇಳಿ ಬರೇ ತಿನ್ನೋದು, ಮನಿಕಮ್ಮದು, ಕುಕ್ಕಮ್ಮದು ಇದೇ ಆಯ್ತು. ಇನ್ನು ಹಸ ಕಾಯಕ್ ಹೋದ್ರೆ ಅಲ್ಲಿ ಹೆಂಗ್ ಮಾಡ್ತಾರೋ ಏನ್ ಕತ್ತಿಯೋ. <laughs> ಬರ್ರೋ.
ಬಮೈದ, ಏನಿದು ಹಸುಗಳು? 5 ಹಸುಗಳಿದಾವೆ. ಏನತ್ತೆ ಇಷ್ಟೊಂದು ತರೋದಕ್ಕೆ ನಿಮಗೆ ಕಷ್ಟ ಆಗ್ಲಿಲ್ವಾ ದುಡ್ಡೆಲ್ಲ ಹೊಂದ್ಸೋದಕ್ಕೆ?
ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಆದ್ರೆ ನೀವು ಸುಮ್ಮನೆ ಕುಕ್ಕೊಂಡು ತಿನ್ನೋದ್ ನೋಡಿದ್ರೆ ನನ್ಗೆ ಕೈಲಿ ಸಹಿಸ್ಕೊಂಬಕ್ಕಾಗಲ್ಲ. ಅದಕ್ಕೆ ಇಬ್ರು ದನ ಬೆಳ್ದಂಗ್ ಬೆಳೆದಿದ್ರಲ್ಲ, ಹಾ, 5 ಹಸುಗಳನ್ನ ತಂದ್ರೆ ಮತ್ತೀಗ ಆಗದ? ಸಿದ್ಧ ಒಬ್ಬನೇ ನೋಡ್ಕೊಂತಾನಲ್ಲ 5 ಹಸುಗಳನ್ನ. ಹಾ, ಅಂತದ್ರಾಗೆ ನೀವಿಬ್ರು ಕ್ವಾಣಿದ್ದಂಗಿದ್ದೀರ ತಿಂದು ತಿಂದು ನೋಡ್ಕೊಂಬಕ್ಕಾಗಲ್ವೇನ್ರು? ನಾನು ಹೆಂಗಾದ್ರೂ ದುಡ್ಡು ತತ್ತೀನಿ, ಎಲ್ಲಾದ್ರೂ ತತ್ತೀನಿ. ಒಟ್ನಲ್ಲಿ ನೀವು ಅಚ್ಚುಕಟ್ಟಾಗೆ ಇವನ್ನ ಮೇಸ್ಕೊಂಬಂದು ಹಾಲು ಕರ್ದಾಕ್ಬೇಕು. ಇವು ಐದೂನು ಹಾಲು ಕರಿತವೆ. ಹಾ, ಒಂದೊಂದು 7ರಿಂದ 8 ಲೀಟರ್ ಕರಿತವೆ ಬೆಳಗ್ಗೆ ಸಾಯಂಕಾಲ. ಅಲ್ಲಿಗೆ 5 ಹಸುಗಳಿಗೆ 7 ಲೀಟರ್ ಅಂದ್ರೂ 7 5 35, 35 ಲೀಟ್ರು ಒಂದ್ ಟೈಮಿಗೆ. ಹಾ, ಹಾಕ್ಬೇಕು ಬೆಳಗ್ಗೆ ಸಾಯಂಕಾಲ.
ಅಷ್ಟೊಂದು ಹಾಲು ಕರಿತವೇನಮ್ಮ? ಅವು ಹಾಲು ಕರಿಯೋಕ್ಕೆ ಕೈಯೆಲ್ಲ ನೋಯ್ತಾವ ಕಣಮ್ಮ.
ಆ ತಿನ್ನಕ್ಕೆ ಕೈನೂ ಅಲ್ವಾ? ಒಬ್ಬಟ್ಟು ಮಾಡ್ಕೊಡು, ಚಿಕನ್ ಸಾರು ಮಾಡು, ಮಟನ್ ಸಾರು ಮಾಡು ಅಂತ ನೀನ್ ಹೆಂಡ್ತಿದ್ದಾಗೆ ಮಾಡ್ಕೊಂಡು ತಿಂತಿದ್ದಲ್ಲ. ಹಾ, ಅದನ್ನೆಲ್ಲ ಇವಾಗ ಮಾಡ್ಬೇಕು ಮೈ ಬಗ್ಸಿ. ಹಾ, ಏನನ ಕಳ್ಳಾಟ ಆಡಿದ್ರೆ ನಾನೇನ್ ಸುಮ್ನಿರಲ್ಲ, ಹೇಳಿರ್ತೀನಿ. ಹಾ, ಹೊಡ್ಕೊಂಡು ಹೋಗ್ರಿ. ಇವತ್ತಿಂದ ನಿಮ್ ಡ್ಯೂಟಿ ಇದು.
ಬಾಮೈದ, ನೀನೇನು ಚಿಂತೆ ಮಾಡಬೇಡ ಬಿಡು, ನಾನಿದ್ದೀನಲ್ಲ, ನಾನೆಲ್ಲ ನೋಡ್ಕೊಂತೀನಿ. ಹಾಂ, ನಡಿ ಹೊಡ್ಕೊಂಡು ಹೋಗೋಣ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಏನು ಹೊಡ್ಕೊಂಡು ಹೋಗೋದು, ಅಲ್ಲಿ ತೋಟಕ್ಕೆಲ್ಲನ ಬಿಟ್ಟರೆ ಮೇಯ್ತವೆ. ಆಮೇಲೆ ಸಾಯಂಕಾಲದ ಹೊತ್ನಾಗ ಅಲ್ಲೆಲ್ಲಾದ್ರೂ ಮೋಟ್ರ್ ನೀರು ಎತ್ತಿರ್ತಾರೆ, ನೀರು ಕುಡಿಸ್ಕೊಂಡು ಹೊಡ್ಕೊಂಬರೋದು ಅಷ್ಟೇ. ಹಾಂ, ಹಾಲು ಕರಿಯೋದು, ಒಂದು ಹಾಲಿನ ಕ್ಯಾನ್ಗಳ್ನ ತಗೊಂಬಂದು ಒಂದು ಬಕೆಟ್ ತಗೊಂಬಂದು ಕರ್ದು ಕರ್ದು ಒಯ್ಯೋದು. ಡೈರಿ ಹೆಂಗಿದ್ರು ಇಲ್ಲೇ ಐತೆ, ತಗೊಂಡೋಗಿ ಹಾಕಿ ಬರೋದು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಅಯ್ಯೋ, ಸುಲಭ ಕೆಲಸ ಇದು ಇದ್ದಿದ್ದು. ಹಾಂ, ನಾನಿದ್ದಂಗೆ ನೀನು ಯಾಕೆ ಚಿಂತೆ ಮಾಡ್ತೀಯ ಬಾಮೈದ?
ಹೌದಾ ಬಾವ? ಅಯ್ಯೋ, ಅಷ್ಟು ಈಸಿನಾ ಹಸ ಕಾಯೋದು? ಈ ಎಮ್ಮೆಗಳ್ನಂತೂ ನೋಡ್ಕೊಂಬಕ್ಕಾಗಲ್ಲಪ್ಪ. ನಮ್ಮಮ್ಮ ಅದಕ್ಕೆ ಮಾರಾಕ್ಬಿಡ್ತು, ಹೊಸ ತಂದು ಕೊಡ್ತೀನಿ ಅಂತಾನ.
ಹೌದು ಬಾಮೈದ. ಅಯ್ಯೋ, ಆ ಸೀಮೆ ಹಸುಗಳು ಎಲ್ಗೂ ಹೋಗಲ್ಲ. ಎಮ್ಮೆಗಳು ಒಂದಿಟ್ಟು ಪಂಡ್ರಪಟ್ನಂತ ಹೋಗ್ತಿರ್ತಾವ, ಅವು ತಲೆ ಎತ್ಕೊಂಡು ಮೇಯಲ್ಲ. ಸೀಮೆ ಹಸುಗಳು ಹಂಗೆಲ್ಲ ಏನೂ ಇಲ್ಲ, ಎಲ್ಲ ಒಂತಾಗೆ ಮೇಯ್ತಿರ್ತವೆ, ಕುರಿಗಳಿದ್ದಂಗೆ ಅವು ಒಂಥರ. ಹಾಂ, ನೀನೇನು ಚಿಂತೆ ಮಾಡಬೇಡ, ಸುಮ್ಮನಿರು, ನಾನಿದ್ದೀನಲ್ಲ.
ಅಯ್ಯೋ ಅಮ್ಮ, ಇವರಿಬ್ರು ಹಿಂಗ್ ಮಾತಾಡೋದು ನೋಡ್ದಂಗೆ ಹೊಟ್ಟೆ ಉರ್ದೋಗುತ್ತೆ. ಬಾವಾ ಬಾಮೈದ ಬಾವಾ ಬಾಮೈದ ಅಂತಾನ. ಈ ಜಗ್ಗುಗೊಂದು ಈಟು ಬುದ್ಧಿ ಇಲ್ಲ ಅಲ್ಲ, ಮೋಸ ಮಾಡಿರನ್ನ ಅವನ್ನ ಅಷ್ಟು ಪ್ರೀತಿಯಿಂದ ಮಾತಾಡ್ತಾನಲ್ಲ ಅಲ್ಕಿಸ್ಕೊಂಡು ಇವನು. ಜಗ್ಗು, ಸಾಕ್ ಮಾಡೋ ನಿನ್ ಪುರಾಣನ. ಏನಂಗೇನೆ ಸೇಮ್ ಗಿಲ್ಲದ್ ಬಾವಾ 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 ಅಂತಿ. ಹಾ, ನಿನ್ ತಂಗಿಗೆ ಮೋಸ ಮಾಡ್ಯಾನ ಅವನು, ಅಮೇರಿಕ ಅದು ಇದು ಅಂತ ಹೇಳಿ ನಿನಗೊಂದೀಟು ಸಿಟ್ಟಿಲ್ವಲ್ಲ ಅವನ ಮ್ಯಾಲೆ? ಹಾ, ಏ ಹಂಗೆ ಅಂಟ್ಕೊಂಡಿರ್ತೀಯಲ್ಲೋ ಯಾವಾಗ್ಲೂ ಬಾವಾ ಬಾವಾ ಅಂತಾನ.
ಅಯ್ಯೋ ಸುಮ್ನಿರಮ್ಮ, ಇಷ್ಟು ಸಿಟ್ಟು ಮಾಡ್ಕೊಂಡು ಏನಾಗ್ಬೇಕಾಗಿತ್ತೆ? ಆಗಿದ್ದಾಗೋಯ್ತು. ಆಗಕ್ಕೂ ಮುಂಚೆಲೆ ನೀವಿಬ್ರು ಯೋಚನೆ ಮಾಡ್ಬೇಕಾಗಿತ್ತು. ನಮ್ಮ ಬಾವ ಹೇಳ್ತಾ ಇರೋದು ನಿಜನೋ ಸುಳ್ಳು ಅಂತಾನ. ಈಗ ನನಗಂತೂ ನಮ್ಮ ಬಾವ ಅಂದ್ರೆ ತುಂಬಾ ಇಷ್ಟ. ಅವನೇನು ಅಂಬಕ್ ಹೋಗ್ಬೇಡ್ರಿ. ಹಾ, ಈಗ ಹಸ್ಗುಳ್ನ ತಂದಿದ್ದೀರ ತಾನೇ, ನಾವಿಬ್ರು ಎಲ್ಲ ನೋಡ್ಕೊಂತೀವಿ, ನೀವೇನು ಚಿಂತೆ ಮಾಡಬೇಡ್ರಿ. ಆರಾಮಾಗಿ ನೀವು ಬ್ಯೂಟಿ ಪಾರ್ಲರ್ ಪಾರ್ಟಿ ಪಾರ್ಲರ್ ಎಲ್ಲ ಮಾಡ್ಕೊಂಡು ಮನೆಗೆ ನಡೀರಿ, ನಾವೆಲ್ಲ ಹೊಡ್ಕೊಂಡು ಹೋಗ್ತೀವಿ. ಕಮಾನ್ ಬಾವ, ಹೋಗೋಣ.
ಓಕೆ ಬಾಮೈದ, let's go.
ನೀವು ನಿಮ್ ಕಿತ್ತೋದ್ ಇಂಗ್ಲೀಷ್, ಅಯ್ಯೋ ಎಲ್ಲ ನಮ್ ಕರ್ಮ. ಹಾ, ಪಡ್ಕೊಂಡ್ ನಡೀರಿ.
ಹರ್ ಹರ್, ಗೋ ಗೋ ಗೋ.
ನಡಿ ನಡಿ ನಡಿ.
ನನ್ನ ಮಕ್ಕಳು ಹೋಗ್ತಾ ಇದಾರೆ, ನಿಜವಾಗ್ಲೂ ಸರಿಯಾಗಿ ಮೇಯ್ಸ್ಕೊಂಬರ್ತಾರೆ ನಿಮ್ಮಯ್ಯ. ಇವರಿಬ್ರು ಹಿಂಗ್ ಅಂಟ್ಕೊಂಡಿರೋದ್ ನೋಡಿದ್ರೆ ಎಲ್ಲ ನಮ್ಮ ಅರ್ಧಡೆ ಕುಕ್ಕೊಂಡು ಮಾತಾಡ್ಕೊಂಡು ನಿದ್ದೆ ಹೊಡಿತಾರೋ ಏನೋ ಹಸುಗಳನ್ನ ನಂಗೆ ಭಯವಾಗ್ತೈತಲ್ಲಿ. ಮೊದಲನೇ ದಿವಸನೇ ನನ್ನ ಮಕ್ಕಳು ಹಿಂಗ್ ಹೋಗೋದ್ ನೋಡಿದ್ರೆ ನನಗೂ ಹಂಗೆ ಅನ್ನಿಸ್ತೈತೆ ಕಣಮ್ಮ. ಯಾವ್ದಕ್ಕೂ ಹುಷಾರು. ಏ, ಎಷ್ಟು ಹುಷಾರಾಗಿದ್ರು ಸಾಲಲ್ಲ. ನೀವು ಬ್ಯಾಂಕ್ನ ಬೇರೆ ಲೋನ್ ತಂದು ಸಾಲ ಮಾಡಿ ಹಸುಗಳನ್ನ ಕೊಡ್ಸಿದೀರಾ. ಹೆಂಗಾದ್ರೂ ಆಗ್ಲಿ ನೋಡೋಗ್ರಿ ಅವ್ರು ಹೆಂಗೆ ಹಸ ಕಾಯ್ತಾರೆ ಅಂತಾನ. ಆಮೇಲೆ ಎಲ್ಲಾದ್ರೂ ಯಾರು ಹೊಲ್ದಕ್ಕಾದ್ರೂ ನುಗ್ಗಿಗ್ಗೆ ಆಮೇಲೆ ನೀವೇ ದಂಡ ಕಟ್ಬೇಕಾಗುತ್ತೆ. ಅವಾಗ ಲಸ್ಮಕೈನ್ ಹೊಲ್ದಕ್ ಹೋದಾಗ ಕಟ್ಟಿದ್ರಲ್ಲ 3000ನ, ಎಮ್ಮೆಗಳು ಹೋಗಿದ್ವು ಅಂತನ. ಇವು 5 ಹಸುಗಳು ಏನು ಇಲ್ಲ. ಹಾ, ಆಮೇಲೆ ನೀವೇ ಉಗ್ಗಿಸ್ಕೋಬೇಕಾಗುತ್ತೆ. ಹೌದು ಕಣಮ್ಮ, ಹುಷಾರಾಗಿರ್ಬೇಕು. ಸರಿ ಆಯ್ತು, ನೋಡೋಣ ಹೆಂಗ್ ಮೇಯಿಸ್ತಾರೆ ಅಂತನ. ನಾನು ಇವರಿಂದೇನೆ ಫಾಲೋ ಮಾಡ್ಕೊಂಡು ಹೋಗ್ತೀನಿ, ನೋಡೋಣ ಸರಿಯಾಗಿ ನೋಡ್ಕೊಂತಾರೋ ಇಲ್ವೋ ಅಥವಾ ಎಲ್ಲಾದ್ರೂ ಕುಕ್ಕೊಂಡು ನಿದ್ದೆ ಹೊಡಿತಾರೋ ಅಂತ ನಾನು ನೋಡ್ಕೊಂಬರ್ತೀನಿ. ನೀನು ಹೋಗಮ್ಮ, ನಿನ್ ಕೆಲಸ ನೀನು ನೋಡ್ಕೊ ಹೋಗು. ಸರಿ ಆಯ್ತಮ್ಮ, ಎಲ್ಲಾದ್ರೂ ಕುತ್ಕೊಂಡು ನಿದ್ದೆ ಗಿದ್ದೆ ಹೊಡೆದು ಅಥವಾ ಸೋಂಬೇರಿಗಳ ಥರ ಎಲ್ಲ ನೆಳ್ಳ ಕುಕ್ಕೊಂಡು ಮಾತು ಗೀತ ಆಡ್ಕೊಂಡು ಕುಕ್ಕೊಂಡಾರು ಹಸುಗಳ್ನ ಎತ್ಲಾಗನ ಬಿಟ್ಟು. ಹ್ಞೂ ಸರಿಯಾಗಿ ಉಗ್ಗುತ್ಪ ಹೇಳ್ತೀನಿ, ಹಿಂದೆನೆ ಹೋಗೋದಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೋ ಹಸುಗಳನ್ನ ಮೇಯಿಸ್ತಾರೋ ಇಲ್ವೋ ಅಂತನ ತಿಳ್ಕೊಂಬ. ಹಾ, ಯಾವ್ದಕ್ಕೂ.
ಮಾಯಾ, ಬಾ, ಊಟ ಮಾಡುವಂತೆ. ಅಯ್ಯೋ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು, ನಡಿ. ಊಟ ಮಾಡಿ ಹೋಗ್ತೀನಿ ನಾನು. ಥು, ನಾನು ಅಮೇರಿಕಕ್ಕೆ ಹೋಗಿ ಆರಾಮಾಗಿ ಮಜಾ ಮಾಡ್ಕೊಂಡಿರೋಣ ಅಂದ್ಕಂಡೆ. ಈಗ ಈ ಬ್ಯೂಟಿ ಪಾರ್ಲರೇ ಕಾಯಂ ಮಾತು. ಅಲ್ಲಿ ನೋಡಿರೆ ದಿವಸಕ್ಕೆ ಒಬ್ರು ಇಬ್ರು ಬರ್ತಿರ್ತಾರೆ. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.